Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ನಮ್ಮ ಅಕ್ಕೋರ ಮನೆಗೆ ಹೋಗಿದ್ದೆ. ಅವರು ಬಾ ತಿಂಡಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿದರು. ನಮ್ಮ ದೊಡ್ಡಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ನೀನೇ ಮಾಡಿಕೊಟ್ಕೊಳ್ಸು ಈ ವರ್ಷ ಅಂತ ಹೇಳಿದ್ರಂತೆ. ಹಂಗಾಗಿ ಅಕ್ಕ ಒಬ್ಬರೇ ಮಾಡೋಕ್ಕಾಗಲ್ಲ, ನೀನು ಬಾ ಅಂತ ಅಂದರು. ನಾನು ಕೂಡ ಹೋಗಿದ್ದೆ. ಹೋಗ್ಬಿಟ್ಟು ಚಕ್ಲಿ ಒಂದು ಮಾಡ್ಕೊಂಡಿಲ್ಲ, ಚಕ್ಲಿ ದೊಡ್ಡಮ್ಮನೆ ಮಾಡ್ಕೊತೀನಿ ಅಂದ್ರಂತೆ. ಹಂಗಾಗಿ ರವೆ ಉಂಡೆ, ಕರ್ಜಿಕಾಯಿ, ಕಜ್ಜಾಯ ಇಷ್ಟು ಕೂಡ ಮಾಡ್ಕೊಂಡಿದ್ದೋ. ಅದೆಲ್ಲ ಆದಮೇಲೆ ನನ್ನ ಮಕ್ಕಳು ಕೂಡ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಿದ್ರು. ಇನ್ನೇನು ಮಲ್ಕೊಳ್ಳೋಣ ಅನ್ನೋಷ್ಟೊತ್ತಿಗೆ ಅಕ್ಕ ಎಲ್ಲ ಬಾಕ್ಸ್ಗೆ ಕೆತ್ತಿಟ್ಬಿಡ್ತೀನಿ, ಯಾಕಂದರೆ ನಮ್ಮ ಅಣ್ಣ ಕೆಲ್ಸಕ್ಕೆ ಹೋಗ್ತಾರಲ್ಲ ಇಲ್ಲೇ ನಮ್ಮ ದೊಡ್ಡಮ್ಮನ ಮಗ, ನಾನು ಕೆಲಸದಿಂದ ಬರೋಷ್ಟೊತ್ತಿಗೆ ಬಂದರೆ ತಗೊಂಡು ಹೋಗಲಿ ಅಂತ ಎಲ್ಲ ಪ್ಯಾಕ್ ಮಾಡಿ ಇಡ್ತಿದ್ರು. ನನ್ನ ಮಗಳು, ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನನ್ನ ಮಗಳು ಕೂಡ ಇವತ್ತೊಂದು ದಿವಸ ಲಾಸ್ಟ್ ಡೇ, ಹಂಗಾಗಿ ಒಂದು ವೀಡಿಯೋ ಇರಲಿ ಲಾಸ್ಟ್ ಡೇದು ಅಂದ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೆ. ನಾನು ಅವ್ರ ಮ್ಯಾಮ್ ಎಲ್ಲಿದ್ದಾರೆ ಅಂತ ನೋಡ್ತಾ ಇರ್ತೀನಿ, ಅಷ್ಟೊತ್ತಿಗೆ ಅವರೇ ಹುಡಿಕೊಂಡು ಬಂದ್ಬಿಟ್ಟಿರ್ತಾರೆ. ಇದು ಎಕ್ಸಾಮು ಸ್ಟಾರ್ಟ್ ಆದಾಗಿಂದ ಅವ್ರಿಗೆ ಎಷ್ಟು ತಲೆನೋವು ಇದೆಯೋ ಬಿಟ್ಟಿದೆಯೋ ಒಂದು ಗೊತ್ತಿಲ್ಲ. ನಮಗಂತೂ ಯಾವ್ದು ಓದಿಸೋದು ಯಾವ್ದು ಬಿಡೋದು ಒಂದು ಅರ್ಥ ಆಗಲ್ಲ. ಸಿಲೆಬಸ್ಗಳು ಫುಲ್ ಟಫ್ ಇದೆ, ಏನು ಮಾಡೋಕ್ಕಾಗಲ್ಲ. ನಾನು ಅದಕ್ಕೂ ಟ್ಯೂಷನ್ಗೂ ಕೂಡ ಹಾಕಿದ್ದೀನಿ, ಆದರೂ ಕಷ್ಟ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಇದೆ ಓದೋದು. ನನ್ನ ಮಗಳನ್ನೂ ಕೂಡ ಸ್ಕೂಲಿಂದ ಕರ್ಕೊಬಂದಮೇಲೆ ಮ್ಯಾಗಿ ಮಾಡಿಕೊಡಿ ಅಮ್ಮ ಅಂತ ಕೇಳಿದರು. ಹಂಗಾಗಿ ಮ್ಯಾಗಿ ಮಾಡಿಕೊಡೋಣ ಅಂತ ಮಾಡಿಕೊಡ್ತಾಯಿದ್ದೀನಿ. ನನ್ನ ಮಗನಿಗೆ ಬೇಯಬೇಕು, ಮ್ಯಾಗಿ ಬೆಂದಾದಮೇಲೆ ತಿನ್ನಬೇಕು ಅನ್ನೋಷ್ಟು ಪೇಷನ್ಸ್ ಇಲ್ಲ, ನನಗೆ ಬೇಕೇ ಬೇಕು ಅಂತ ಅಳ್ತಾ ಇದ್ದ. ಹಾಗೆ ಮಾಡಿಕೊಟ್ಟು ನನ್ನ ಮಗಳನ್ನ ಮನೇಲೇ ಬಿಟ್ಟು ಇವತ್ತು 11 ದಿವಸ ತಿಥಿ ಕಾರ್ಯ ಇತ್ತು. ಹಂಗಾಗಿ ನಾನು ನನ್ನ ಮಗನ್ನ ಕರ್ಕೊಂಡು ಬಂದೆ. ನನ್ನ ಮಗಳ ಹತ್ರ ಅವನು ಅಷ್ಟಿರಲ್ಲ, ಇಬ್ಬರು ಕೂಡ ಜಗಳ ಮಾಡ್ಕೊತಾರೆ. ನನ್ನ ಮಗಳಿಗೆ ಸ್ವಲ್ಪ ತೀಟೆ ಮಾಡ್ತಾನೆ ಅಂತ ನನ್ನ ಮಗಳನ್ನ ಮನೇಲೇ ಬಿಟ್ಟು ನನ್ನ ಮಗನೊಬ್ಬನ ಕರ್ಕೊಂಬಂದೆ. ನಾನು ನಮ್ಮ ನಾದಿನಿ ಇಬ್ಬರು ಜೊತೆಲೇ ಬಂದ್ವಿ. ಅಷ್ಟೊತ್ತಿಗೆ ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ನಮ್ಮ ಅತ್ತೆ ಕೆಳಗಡೆ ಅವ್ರು 10:30 11 ಗಂಟೆಗೆಲ್ಲ ಬಂದ್ಬಿಟ್ಟಿದ್ರಂತೆ. ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಕೂಡ ಮನೆ ಕಡೆ ಬಂದೆ. ಆದಮೇಲೆ ಅಣ್ಣ ಕೆಲಸದಿಂದ ಬಂದು ಅಷ್ಟೊತ್ತಿಗೆ ರೆಡಿ ಆಗಿದ್ರು. ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ, ಕೈಲಿ ಬ್ಯಾಗಿದೆ, ಇಲ್ಲೇ ಬಟ್ಟೆ ಎಲ್ಲ ತೊಗೊಬಿಟ್ಟಿದ್ದಾರೆ ಎಡೆ ಇಡೋಕ್ಕೆ. ಅವರು ಕೂಡ ಎಲ್ಲ ತೊಗೊಂಡು ಊರ ಕಡೆ ಹೊರಟ್ರು.
ಟೈಮ್ ಬಂದು 3:30 ಆಗಿದೆ. ಈಗ ಜಸ್ಟ್ ಬಂದೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು, ಐನೋರು ಬಂದು ನಾಮ ಎಲ್ಲ ಇಟ್ಟು ಸೂತ್ಕೆಲ್ಲ ಕಳ್ಕೊಂಡ್ರು. ಈಗ ನೀರು ತಂದಿದ್ದೀನಿ, ಅದನ್ನ ದೇವ್ರ ಮನೇಲಿ ಇಟ್ಟೆ. ಅದನ್ನ ಮನೆಗೆಲ್ಲ ಹಾಕಿಬಿಟ್ಟು ಸಂಜೆ ದೀಪ ಹಚ್ಕೋಬೇಕು. 11 ದಿವಸ ಆಯ್ತಲ್ಲ ಅಜ್ಜಿ ತೀರೋಗಿ, 11 ದಿವಸಕ್ಕೆ ಇವತ್ತು ದಾಸಪ್ಪನ ಇಡಿಸ್ತಾರೆ ನಮ್ಮ ಕಡೆ ಎಲ್ಲ. ಎಲ್ಲರ ಕಡೆನೂ ಆಲ್ಮೋಸ್ಟ್ 11 ದಿವಸಕ್ಕೆ ಇಲ್ಲ 5 ದಿವಸಕ್ಕೆ ಸೂತ್ಕ ಅಂತ ಕಳ್ಕೊತಾರೆ. ಈಗ ಊಟ ಮಾಡಿಕೊಂಡು ತೀರ್ಥದ ನೀರು ಕೂಡ ತಗೊಂಡು ಬಂದೆ.
ಬೆಳಗ್ಗೆ ಟಿಫನ್ಗೆ ಪುಳಿಯೋಗರೆ ಮಾಡಿಬಿಟ್ಟು ಫುಲ್ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ವ, ದೇವ್ರ ಮನೆ ಒಂದು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಬೆಳಗ್ಗೆ ಎದ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೀಪ ಒಂದು ಹಚ್ಚಿಲ್ಲ ಫ್ರೆಂಡ್ಸ್, ಮಿಕ್ಕಿದೆಲ್ಲ ಕ್ಲೀನ್ ಮಾಡ್ಕೊಂಡಿದೆ. ಹೂವನ್ನು ಕೂಡ ಜಾಸ್ತಿ ಹಾಕಲಿಲ್ಲ, ಯಾಕಂದರೆ ಸೂತ್ ಕೂದೆಲ್ಲ ಹಾಕಿರ್ತೀನಲ್ಲ ಹೂವು, ಏನೇ ನೀರು ಹಾಕಿದ್ರು ಕೂಡ ನಾಳೆಗೆ ಅದು ಇದಾಗಿಬಿಡುತ್ತೆ ಅಂದ್ಬಿಟ್ಟು ನಾಳೆ ಎತ್ಬಿಟ್ಟು ಬೇರೆ ಹೂವು ಹಾಕೊಳ್ಳೋಣ ಅಂತ ಒಂದೊಂದು ಹೂವು ಇಟ್ಟು ಪೂಜೆ ಮಾಡಿಲ್ಲ. ನಿಮಗೆ ಕಾಣಿಸ್ತಾ ಇದೆ, ಒಂದೇ ಒಂದು ಒಂದೊಂದು ಹೂವು ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಸಂಜೆ ಇನ್ನೊಂದ್ಸಲಿ ಮುಖ ತೊಳ್ಕೊಂಡು ದೀಪ ಒಂದು ಅಂಟಿಸ್ಕೋತೀನಿ. ನಾಳೆ ಆ ಹೂವು ಎಲ್ಲ ಎತ್ತಿ ಮಾಮೂಲಿ ಮಹಾಲಯ ಅಮಾವಾಸ್ಯೆ ಎಲ್ಲ ನಾಳೆ ಮಾಡಿಕೊಳ್ಳೇಬೇಕು, ಬೇಗ ಎದೊಳ್ಬೇಕು. ಮನೇಲೆಲ್ಲ ಪೂಜೆ ಮುಗಿಸಿ ಆದಮೇಲೆ ನಮ್ಮ ಅಮ್ಮವ್ರ ಮನೆ, ಅಲ್ಲಿ ನಮ್ಮ ಅತ್ತೆಯವ್ರ ಮನೆ ಹತ್ರ ಹೋಗಬೇಕು. ಅಮ್ಮ ಇವಾಗ ಅದೇ ಅಂತಿದ್ರು, ಬೇಗ ಬರಬೇಕು, ನನ್ಗೆ ಒಬ್ಳ ಕೈಲಿ ಆಗಲ್ಲ, ಅಡುಗೆ ಒಂದು ಮಾಡ್ಕೊ ನೀನು, ಮಿಕ್ಕಿದೆಲ್ಲ ಆಲ್ಮೋಸ್ಟ್ ನಾನು ಮಾಡ್ಕೊತೀನಿ ಅಂತ ಹೇಳ್ತಿದ್ರು. ಹೋಗಬೇಕು, ಮಾಡಬೇಕು. ಅಣ್ಣ ಕೂಡ ಈಗ ಜಸ್ಟು ಹೋದರು ಊರಿಗೆ. ಅವರು ನೆನ್ನೆಲ್ಲ ಬಟ್ಟೆ ತೊಗೊಬಂದಿದ್ರು, ಎಡೆ ಇಡೋಕ್ಕೋಸ್ಕರ ಬಟ್ಟೆ ಎಲ್ಲ ತೊಗೊಬಂದಿದ್ರು. ಎಲ್ಲ ಎತ್ಕೊಂಡು ಅವರು ಕೂಡ ಹೊರಟ್ರು. ಈಗ ನಾನು ಬಟ್ಟೆ ಒಂದು ನಿನ್ನೆ ಒಗ್ದಾಕಿದ ಬಟ್ಟೆ ಇನ್ನೊಂದು ಸ್ವಲ್ಪ ಹಸಿ ಇತ್ತು, ಹಂಗಾಗಿ ಕಾಣಿಸ್ತಾ ಇದೆಯಲ್ಲ, ಈಗೆಲ್ಲ ಒಣಗಿದೆ. ಎಲ್ಲ ಎತ್ತಿ ಮಡಚಿ ಇಟ್ಬಿಡ್ತೀನಿ ಒಳಗಡೆ. ಇವತ್ತು ಸಂಜೆಗೆ ಏನು ಅಡುಗೆ ಮಾಡೋದು ಗೊತ್ತಿಲ್ಲ. ಈಗ ನಾನು ಊಟ ಎಲ್ಲ ಅಡುಗೆ ಎಲ್ಲ ಮಾಡಿಸಿದ್ರು, ಊಟ ಮಾಡ್ಕೊಂಡು ಬಂದೆ. ಚೆನ್ನಾಗಿತ್ತು ಊಟನೂ ಕೂಡ. ನನ್ನ ಮಗಳು ಇಲ್ಲಿ ಬೇಜಾರಾಗಿದ್ದಾರೆ, ಯಾಕಂದರೆ ಅಣ್ಣ ಊರಿಗೆ ಹೋದ್ರಲ್ಲ, ನಾನು ಊರಿಗೆ ಹೋಗ್ತೀನಿ ಅಂತ. ಇಲ್ಲಿ ಹಬ್ಬ ಮಾಡೋದು ಬಿಟ್ಬಿಟ್ಟು ನಮ್ಮ ಮನೇಲಿ ಅಲ್ಲಿ ಹೋಗೋಕ್ಕಾಗುತ್ತಾ, ಗುರುವಾರ ಹೋಗ್ತೀವಿ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡಬೇಕು ಏನಾಗುತ್ತೆ ಏನೋ ಗೊತ್ತಿಲ್ಲ. ಅದನ್ನೇ ನನ್ನ ಮಗಳಿಗೆ ಹೇಳ್ತಿದ್ದೆ, ನಮ್ಮ ಮನೇಲಿ ನಮ್ಮ ಹಿರೀಕರಿಗೆ ಈಗ ಮದುವೆ ಅಂತ ಆದಮೇಲೆ ಇದು ನನ್ನ ಮನೆ ಆಗೋಯಿತು. ಹಂಗಾಗಿ ನಮ್ಮ ಅತ್ತೆ ಮಾವ ಇದ್ದಾರಲ್ಲ, ಅವರ ಅಂದರೆ ನಮ್ಮ ಮಾವ ಇದ್ದಾರಲ್ಲ, ಅವರ ಅಪ್ಪ ಅಮ್ಮಂಗೆ ನಾವು ಅಜ್ಜಿ ಇದ್ದಾರೆ, ತಾತ ಮತ್ತು ಅವ್ರ ಅತ್ತೆ ಮಾವಂಗೆ ಇಡಬೇಕು. ಅದೇ ಹೇಳ್ತಿದ್ದೆ, ನಮ್ಮ ಮನೇಲಿ ಫಸ್ಟು ಮಾಪು ಹಬ್ಬ ಮುಗಿಸ್ಕೊಂಡು ಆದಮೇಲೆ ಅವತ್ತು ಬೆಳಗ್ಗೆಗೆ ಹೋಗೋಣ ಅಂತ ಹೇಳಿದ್ದೀನಿ. ಆರಾಮಾಗಿ ಈಗಿದ್ದಾರೆ ಹೇಳಿದ ಮೇಲೆ.
ನನ್ನ ಮಗಳು ಸ್ಕೂಲಿಂದ ಕರ್ಕೊಬಂದಮೇಲೆ ವೀಡಿಯೋ ಮಾಡ್ಕೊಂಡಿದ್ದೆ. ಏನು ಅನ್ನಿಸ್ತು, ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಏನು ಅಂತ ಅವಳು ನೀಟಾಗಿ ಹೇಳಲಿಲ್ಲ, ಹಂಗಾಗಿ ನಾನು ಅವ್ರದ್ದು ವಾಯ್ಸ್ ಕೊಡ್ತಾಯಿಲ್ಲ ನಿಮಗೆ. ಏನಿಲ್ಲ, ಹೋಮ್ವರ್ಕ್ ಕೊಟ್ಟಿದ್ದಾರೆ, ಹೋಮ್ವರ್ಕ್ ಮಾಡಲೇಬೇಕು, ಎಕ್ಸಾಮ್ ಮುಗೀತಲ್ಲ, ತಲೆನೋವು ಕಡಿಮೆ ಆಯ್ತಲ್ಲ ಅಂತ ಅಂದರು. ಇಲ್ಲಿ ಅವರು ಕ್ಲಾಸ್ ಟೀಚರ್ ನಂದು ಯೂಟ್ಯೂಬ್ ವೀಡಿಯೋ ನೋಡೋದ್ರಿಂದ ನಾನು ಅಷ್ಟು ಅವ್ರ ಬಗ್ಗೆ ಅಂದರೆ ಅಲಜಲಿಯಾಗಿ ಮಾತಾಡ್ಬಿಟ್ಟಿದ್ದಾರೆ, ಹಂಗಾಗಿ ನಾನು ಅವ್ರದ್ದು ವಾಯ್ಸ್ ಕೊಡ್ತಾಯಿಲ್ಲ. ಅದನ್ನೇ ಹೇಳ್ತಿದ್ರು, ಹೋಮ್ವರ್ಕ್ ಕೊಟ್ಟಿದ್ದಾರೆ, ಡೈಲಿ ಹ್ಯಾಂಡ್ ರೈಟಿಂಗ್ ಪ್ರಾಕ್ಟೀಸ್ ಮಾಡಬೇಕು, ಹೋಮ್ವರ್ಕು ಕೂಡ ಮಾಡ್ಕೋಬೇಕು, ನಾನು ಊರಿಗೆ ಹೋಗ್ತೀನಿ, ಇವೆಲ್ಲ ನಾನು ಪಕ್ಕಕ್ಕೆ ಸೈಡ್ಗೆ ಎತ್ತಿಟ್ಬಿಟ್ಟು ನಾನು ಊರಿಗೆ ಹೊರಟೋಗ್ಬೇಕು ಅಷ್ಟೇ ಅಂತ ಅವರು ಈ ಥರ ಎಲ್ಲ ಹೇಳ್ತಿದ್ರಲ್ಲ ಅಂತ ನಾನೇನು ಅವ್ರದ್ದು ವಾಯ್ಸು ಕೊಡೋಕ್ಕೆ ಹೋಗಿಲ್ಲ. ಅವ್ರಿಗೇನೋ ಒಂಥರ ನಮಗೂ ಇದೇ ಫೀಲ್ ಆಗ್ತಿತ್ತು ಫ್ರೆಂಡ್ಸ್. ಆಗ ರಜೆ ಕೊಟ್ಟರೆ ಸಾಕು, ಬುಕ್ಸ್ ಎತ್ಕಡಿಕಾರ ಇಟ್ಬಿಟ್ಟು ನಾವು ಎಂಜಾಯ್ ಮಾಡಬೇಕಷ್ಟೆ ಆ ಡೇಸ್ನ. ನಮ್ಮ ಮೈಂಡಲ್ಲಿ ಇದ್ದಿದ್ದು ಅಷ್ಟೇ, ಈಗ ಅವ್ರ ಮೈಂಡಲ್ಲಿರೋದು ಅಷ್ಟೇ, ತಪ್ಪು ಅಂತ ಹೇಳೋಕ್ಕಾಗಲ್ಲ. ಈ ಬ್ಯಾಂಗಲ್ ಮಾಡಿರೋ ವೀಡಿಯೋ ಸೆಪ್ರೇಟ್ ಆಗಿದೆ ಫ್ರೆಂಡ್ಸ್, ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ ಅಂತ ಕೇಳ್ಕೊತೀನಿ. ಸಿಲ್ಕ್ ಥ್ರೆಡ್ಡಲ್ಲಿ ಮಾಡಿರೋದು, ತುಂಬ ಎಫರ್ಟ್ ಹಾಕಿ ಮಾಡಿದ್ದೀನಿ, ಇಷ್ಟಪಟ್ಟು ನೋಡಿ ಅಂತಲೂ ಕೇಳ್ಕೊತೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. Take care, love you all, bye friends.